ಒಂಬೈನೂರ ಎಂಬತ್ತೆಂಟರಿಂದಲೂ ಇದೆ, ಅದಾಯ್ತಾ? ಆ ಥರದ್ದು ತಲೆಯಲ್ಲಿ ಇಟ್ಕೊಂಡು ಸುಮ್ಮನೆ ಏನೇನೋ ಗೊತ್ತಿಲ್ಲದೆ ಏನೇನೋ ಮಾತಾಡೋದು, ಏನೇನೋ ಇದು ಮಾಡೋದು. ಇದು ನಿಮಗೆ ಬೇಜಾರು ಅನಿಸ್ತದೆ ಅಂಗಡಿಯವ್ರಿಗೆ ಇದವ್ರಿಗೆ. ನೀವು ಅಂಗಡಿಯವ್ರು ಏನಿದ್ದೀರಾ ಅಟ್ಲೀಸ್ಟ್ ಒಂದ್ ಸೈಡಲ್ಲಿ ನೀಟಾಗಿ ನೋಡಿ, ಏನೋ ಒಂದು ಸಿಸ್ಟಮೆಟಿಕಲಿ ನಿಲ್ಸಿದ್ರೆ ನೋಡಿ, ಇಲ್ಲಿ ನಿಲ್ಸಿದ್ರು ನೋಡಿ ಬಸ್ ಹೆಂಗ್ ಹೋಗ್ತಾನೆ,
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
Bus ಹೆಂಗ್ ಹೋಗ್ತಾನೆ. ನಾವು ದಿನಾ ಬಂದು ನಿಮ್ಗೆ ಅದನ್ನೆತ್ತಿ ಈ ಕಡೆ ಹಾಕಿ ಇದನ್ನೆತ್ತಿ ಆ ಕಡೆ ನಮ್ಗೆ ಸಾವಿರ ಕೆಲಸ, ನಿಮ್ಗೆ ಗೊತ್ತಿಲ್ಲ ಅಷ್ಟು ನಮ್ ಕೆಲಸ ಏನಿದೆ ಅಂತ. ನಮ್ಗೆ ದಿನ ಸಾವಿರ ಕೆಲಸ ಇರ್ತವೆ. ಆ ಮೀಟಿಂಗು ಈ ಮೀಟಿಂಗು ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತೀವಿ ಪ್ರತಿದಿನ ಕಮಾಂಡಿಂಗ್ ಬರ್ಲಿಕ್ಕೆ ಆಗಲ್ಲ. ಬಟ್ ನಿಮ್ಗೆ ಮನವರಿಕೆ ಆದ್ರೆ ನನ್ನ ಗಾಡಿನ ನಾನ್ ಕರೆಕ್ಟಾಗಿ ನಿಲ್ಸ್ಬೇಕು. ನಿಮ್ಗೆ ಜ್ಞಾನ ಬಂದ್ರೆ ಸಾಕು. ಯಾವ ಫೈನ್ ಹಾಕೋದ್ರಿಂದ ಅಥವಾ ನಿಮ್ಮನ್ನ ಏನೋ ಭಯ ಬೀಳ್ಸೋದ್ರಿಂದ ನಾವು ಸಿಸ್ಟಮ್ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ನೀವ್ ಏನ್ ತಿಳ್ಕೊತೀರಾ, ನಾನ್ ಕರೆಕ್ಟ್ ಆಗಿರ್ಬೇಕು, ನಾನ್ ಸಮಾಜಕ್ಕೆ ನಾನು ಒಬ್ಬ ಮಾದರಿಯಾಗಿ ಬದುಕ್ಬೇಕು ಅಂದ್ರೆ ಈ ತರ ಸಮಸ್ಯೆ ಎಲ್ಲ ಆಗಲ್ಲ. ಈ ತರ ಸಮಸ್ಯೆಗಳೆಲ್ಲ ನೀವು ನೀವು ಮಾಡ್ಕೊಂಡಿರೋದು. ಏ ಐದ್ ನಿಮಿಷ ಅಂತೀರಾ, ಐದ್ ನಿಮಿಷ ಆಗ್ಲಿ ಟೂ ಮಿನಿಟ್ಸ್ ಆಗ್ಲಿ, ಅದನ್ನ ನೀವು ಕರೆಕ್ಟಾಗಿ ಗಾಡಿ ಪಾರ್ಕ್ ಮಾಡ್ಕೊಂಡು ಹೋದ್ರೆ ಇನ್ನೊಬ್ಬ ಸಮಸ್ಯೆ ಆಗಲ್ಲ. ಏನು ನಮ್ಮ ಇಂಡಿಯನ್ ಸಂಸ್ಕೃತಿ ಹೆಂಗೆ ಅಂದ್ರೆ, ಒಬ್ಬ ಇಲ್ಲಿ ನಿಲ್ಸ್ತಾ ಅಂದ್ರೆ ಇನ್ನೊಬ್ಬ ಇಲ್ಲಿ ನಿಲ್ಸ್ತಾನೆ, ಇನ್ನೊಬ್ಬ ಇಲ್ಲಿ ನಿಲ್ಸ್ತಾನೆ, ಹಂಗೆ ರೋಡ್ ಹೊಂಟೋಯ್ತಾರೆ. ಅದು ನಮ್ಮ ಇಂಡಿಯನ್ ಸಂಸ್ಕೃತಿ. ಯಾಕಂದ್ರೆ ಆ, ಅದನ್ನ ತಿಳ್ಕೊಳ್ಳೋದೇ ಅವ್ನು ನಿಲ್ಸೋನೆ, ತಡಿ ನಾನು ನಿಲ್ಸೋಗೋಣ, ತಡಿ ನಾನು ನಿಲ್ಸೋಗೋಣ, ಎಲ್ಲ ಇದನ್ನೇ ಮಾಡ್ತಾರೆ. ದಯವಿಟ್ಟು ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಮೂರು, ನಿಮ್ಮ ರಸ್ತೆ, ನಿಮ್ಮ ಇದು ಗೌರ್ಮೆಂಟ್ ಎಲ್ಲ ಸವಲತ್ತು ಕೊಟ್ಟಿದೆ. ಅದು ನೋಡು, ಅಲ್ಲಿ ಕಾರ ಬರೀ ಹಂಗ್ ನಿಲ್ಸೋ ಬದಲು ಹಿಂಗ ಅಡ್ಡಡ್ಡ ಹಿಂಗ್ ಸಿಂಗಲ್ ಸಿಂಗಲ್ ಈ ತರ ನಿಲ್ಸಿದ್ರೆ ಎಷ್ಟು ಗಾಡಿ ನಿಲ್ಸ್ಬೋದು ಅಲ್ಲಿ ನೋಡಿ. ಅಲ್ಲಿ ನೋಡಿ ನೋಡಿ, ಇವರು ನಾನು ಹೇಳ್ದಂಗೆ ಮಾಡಿದ್ದಾರೆ. ಹಾ, ಎಲ್ಲ ಈ ಪಟ್ಟೆ ಹಾಕಿರೋದು ಉದ್ದೇಶನೇ ಯಾರಿಗೂ ಗೊತ್ತಿಲ್ಲ ಅನ್ಕೋತೀನಿ. ಈ ಗಾಡಿ ಪಾರ್ಕ್ ಮಾಡ್ಲಿಕ್ಕೆ, ಈ ಕಡೆ ಓಡಾಡ್ಲಿಕ್ಕೆ ಗಾಡಿಗೆ ಯಾರಿಗೂ ತೊಂದ್ರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನ ಹಾಕಿದ್ದಾರೆ. ಈ ಕಡೆ ಆ ಕಡೆ ಹಾಕಿದ್ದಾರೆ. ಅದಕ್ಕೆ ಯಾರಿಗೂ ಗೊತ್ತಿಲ್ಲ, ಗೊತ್ತಿದೆ ಆದ್ರೆ ಬೇಡಿ. ಇದ್ರ ಒಳಗಡೆ ಇದನ್ನ ಹಾಕಿರೋದೇ ನಡೆದಾಡ್ಲಿಕ್ಕೋಸ್ಕರ. ಮತ್ತೆ ವೆಹಿಕಲ್ ಬೈಕ್ ವೆಹಿಕಲ್ ನಿಲ್ಸ್ಕೋಬೋದಿಲ್ಲ. ನೋಡಲ್ಲಿ ಅಲ್ಲಿ ಪಟ್ಟೆ ಇದೆ, ವೈಟ್ ಪಟ್ಟೆ. ವೈಟ್ ಪಟ್ಟೆ ಅಂದ್ರೆ ಈ ಕಡೆ ಎಷ್ಟು ಗಾಡಿ ನಿಂತಿದಾವ್ ನೋಡಿ. ನಾವು ಫೈನ್ ಹಾಕ್ಬೋದು, ಯಾಕಂದ್ರೆ ಎಲ್ಲ ಲೋಕಲ್ ಅವರು. ಪ್ರತಿದಿನ ಫೈನ್ ಹಾಕ್ಲಿಕ್ಕಿಲ್ಲ, ನೀವು ತಿಳ್ಕೊಂಡು ಇದು ಮಾಡಬೇಕು. ಅದು ಬಿಟ್ಟರೆ ನೆಕ್ಸ್ಟ್ ನಿಮ್ದು ಏನೇ ಸಮಸ್ಯೆಗಳು, ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಏನಾದ್ರೂ ಸಮಸ್ಯೆಗಳು ಬಂದ್ರೆ ನಮ್ದು ಒನ್ ಒನ್ ಟು ಅಂತ ಗಾಡಿ ಇದೆ, ನೂರ ಹನ್ನೆರಡು, ಇಪ್ಪತ್ನಾಲ್ಕು hour service, twenty four into seven service ಕೊಡುತ್ತೆ. ನಿಮ್ಗೆ ವಿತಿನ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತಾರೆ. ನಿಮ್ದು ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಫೋನ್ ಮಾಡ್ಬೋದು. ಫೋನ್ ಮಾಡಿ ಇಮಿಡಿಯೇಟು ನಿಮ್ಗೆ ಏನ್ ಪ್ರಾಬ್ಲಮ್ ಇದೆನೋ ಅದು ಸಾಲ್ವ್ ಮಾಡ್ತಾರೆ. ದಯವಿಟ್ಟು ಅದನ್ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು. ಒನ್ ಒನ್ ಟು ಗಾಡಿ ನೂರ ಹನ್ನೆರಡಕ್ಕೆ ಹೊಡೆದ್ರೆ ನಿಮ್ದು ಏನೇ ಸಮಸ್ಯೆ ಇದ್ರು ಇಮಿಡಿಯೇಟ್ ರಾತ್ರಿ ಹನ್ನೆರಡು ಹೊಡೀರಿ, ಒಂದ್ ಗಂಟೆಗೆ ಹೊಡೀರಿ, ಎರಡು ಗಂಟೆಗೆ ಹೊಡೀರಿ. ಕೆಲವೊಂದ್ಸಲ ಏನಂತೀರಾ ನೀವು, ಏ ಪೊಲೀಸ್ನವ್ರು ಬರಲ್ಲ ಬಿಡಪ್ಪ ಅಂತ, ಅದು ಸಮಸ್ಯೆ ಜಾಸ್ತಿ ಆಗುತ್ತೆ. ಸಣ್ಣ ಸಮಸ್ಯೆ ಇದ್ದಾಗಲೇ ಫೋನ್ ಮಾಡಿದ್ರೆ ಅಟ್ಲೀಸ್ಟ್ ಅದು ಏನ್ ದೊಡ್ಡದಾಗ ಸಮಸ್ಯೆ ಕಂಟ್ರೋಲ್ ಆಗುತ್ತೆ. ದಯವಿಟ್ಟು ಅದು ಒಂದೊಂದು ಒನ್ ಒನ್ ಟು ಏನಿದೆ ಆ ಗಾಡಿನ ಯೂಸ್ ಮಾಡ್ಕೊಳ್ಳಿ. ಅದು ಬಿಟ್ರೆ ಮತ್ತೆ ಆ, ನಿಮ್ಮ ಮಕ್ಳುಗಳು ಏನು ಕಾಲೇಜು ಮತ್ತೆ ಸ್ಕೂಲ್ಗೆ ಹೋಗ್ತಾ ಇದಾರಲ್ಲ, ಎಸ್ ಎಲ್ ಸಿ ಅಬೋ ಎಲ್ಲರಿಗೂ ಆನ್ಲೈನ್ ಕ್ಲಾಸ್ ಅಂತ ಮೊಬೈಲ್ ಕೊಡ್ಸಿರ್ತೀರ. ಆ ಮೊಬೈಲನ್ನ ಸರಿಯಾಗಿ ಯೂಸ್ ಮಾಡ್ತಾರಾ ಇಲ್ವಾ ಅಂತ ನೋಡ್ಕೋಬೇಕು. ಯಾಕೆಂದ್ರೆ ಈಗೆಲ್ಲ ಸಿಕ್ಸ್ಟೀನ್ ಇಯರ್ಸು ಸೆವೆಂಟೀನ್ ಇಯರ್ಸ್ಗೆಲ್ಲ ಲವ್ ಮಾಡೋದು, ಯಾರೋ ಪೋಖ್ರಿ ಹುಡುಗರು ಕಾಯ್ಕೊಂಡ್ ಕೂತಿರ್ತಾರೆ, ಬರೇ ಮೆಸೇಜ್ ಮಾಡೋದು ಮೆಸೇಜ್ ಮಾಡೋದು. ಇವ್ರು ಒಂದ್ ಎರಡು ದಿವಸ ರಿಜೆಕ್ಟ್ ಮಾಡ್ತಾರೆ, ಮೂರನೇ ದಿವ್ಸಕ್ಕೆ ಅಕ್ಸೆಪ್ಟ್ ಮಾಡ್ತಾರೆ. ಫಸ್ಟ್ ಮೆಸೇಜ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಇನ್ನೇಂದ್ರಲ್ಲ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಲವ್ ತಿರುಗುತ್ತೆ. ಅವಾಗೆಲ್ಲ ತಂದೆ ತಾಯಿದಿರು ತುಂಬಾ ಕಷ್ಟಪಟ್ಟು ಬೆಳ್ಸಿರ್ತೀರ, ಕಷ್ಟಪಟ್ಟು ಬೆಳ್ಸಿರ್ತೀರ. ಅದೇ ಮತ್ತೆ ಇನ್ನೊಂದೇನ್ ಗೊತ್ತಾ, ಒಂದ್ ಇಪ್ಪತ್ತೈದು ವರ್ಷದ ಹುಡುಗರಿಗೆ ಹುಡುಗಿ ಹೇಳ್ಬೋದು, ಈ ಹದಿನೆಂಟು ಹದಿನೇಳು ವರ್ಷದ ಹುಡುಗರು ಇದಾರಲ್ಲ, ಅದು ವಯಸ್ಸು.
कहाँ पे जाओ, वहीं बोला तो ये करा है कि नहीं करा है, कराता है मुझे मालूम।
ಯಾ ನೀನ್ ಏನ್ ಹೇಳಿದ್ರು ಆ ಪಿ ಎಂ ಬಂದು ಹೇಳಿದ್ರು ಕೂಡ ಅವ್ರು ಕೇಳಲ್ಲ. ನಾನ್ ಇವನ್ನೇ ಮದ್ವೆ ಆಗೋದು, ಮದ್ವೆ ಆಗಿ ಒಂದೇ ವರ್ಷಕ್ಕೆ ಡೈವರ್ಸ್ ಆಗ್ತದೆ. ಮತ್ತೆ ಏನ್ ಲವ್ ಮ್ಯಾರೇಜ್ ಆಗ್ತಿದೆ, ನಮ್ಮ ಪೊಲೀಸ್ ರಿಪೋರ್ಟ್ ಪ್ರಕಾರ ಏನು ಲವ್ ಮ್ಯಾರೇಜ್ ಹುಡುಗರು ಸಣ್ಣ ಸಣ್ಣ ವಯಸ್ಸು ಹುಡುಗರು ಮದ್ವೆ ಇದು ಇದು ಮಾಡ್ತಾರ, ತೊಂಬತ್ತು ಪರ್ಸೆಂಟ್ ಸಫರ್ ಪಡ್ತಾರೆ. ಅಂದ್ರೆ ಡೈವರ್ಸ್ ಆಗ್ತದೆ. ಅವ್ರಿಗೆ ಕಷ್ಟ ಅಂದ್ರೆ ಗೊತ್ತಿಲ್ಲ, ಸುಖ ಅಂದ್ರೆ ಗೊತ್ತಿಲ್ಲ. ದುಡಿಬೇಕು ಅಂದಾಗ ಕಷ್ಟ ಗೊತ್ತಾಗ್ತದೆ ಅವ್ರಿಗೆ, ಸಾಕ್ಬೇಕು ಅಂದಾಗ ಕಷ್ಟ ಗೊತ್ತಾಗ್ತದೆ. ಅವಾಗ ಏನ್ ಮಾಡ್ತಾರೆ, ಗಲಾಟೆ ಮಾಡ್ಕೊಂಡ್ ಬಿಟ್ಬಿಡ್ತಾರೆ. ದಯವಿಟ್ಟು ನಿಮ್ಮ ಮಕ್ಳದ್ ಏನಿದೆ ಮೊಬೈಲು ಅದ್ರಲ್ಲಿ ಚೆಕ್ ಮಾಡ್ಬೇಕು. ಮತ್ತೆ ನೀವು ಸ್ಕೂಲು ಕಾಲೇಜ್ಗೆ ಹೋಗಿ ಪ್ರತಿ ತಿಂಗ್ಳಿಗೋ ಅಥವಾ ಎರಡ್ ತಿಂಗ್ಳಿಗೋ ಮೂರ್ ತಿಂಗ್ಳಿಗೋ ಹೋಗಿ ಟೀಚರ್ನ ವಿಚಾರಿಸ್ಬೇಕು. ಟೀಚರ್ನ ವಿಚಾರ ವಿಚಾರಿಸಿ ನನ್ ಮಗ ನನ್ ಮಗಳು ಅದು ಕರೆಕ್ಟಾಗಿ ಸ್ಕೂಲ್ ಬರ್ತಾ ಇದ್ದಾಳ, ಆ, ಇದನ್ನ ಪಾಠದ ಕಡೆ ಗಮನ ಕೊಡ್ತಾ ಇದಾರಾ ಇಲ್ವಾ ಎಂತ ಈ ತರದೆಲ್ಲ ಸಮಸ್ಯೆನ ನೀವು ಕೇಳಿದ್ರೆ ಅವರು ಅಲರ್ಟ್ ಆಗಿರ್ತಾರೆ. ನೀವೇನು ಇಲ್ಲ ನನ್ ಮಗಳು ಕರೆಕ್ಟಾಗಿ ಹೋಯ್ತಾಳೆ, ನೀವೇ ಸರ್ಟಿಫಿಕೇಟ್ ಕೊಡ್, ಪ್ರೀತಿ ಇರ್ಬೇಕು, ಬಟ್ ಅದನ್ನ ಯಾವ ರೀತಿ ತೋರ್ಸ್ಬೇಕು ಅದೇ ರೀತಿ ತೋರ್ಸ್ಬೇಕು, ಗೊತ್ತಾಯ್ತಾ? ಆ ತರನೇ ನೀವು ನಿಮ್ಮ ನೀವು ಕರೆಕ್ಟಾಗಿ ಅಬ್ಸರ್ವೇಷನ್ ಮಾಡಿದ್ರೆ ನಿಮ್ಮ ಮಕ್ಳು ಕೆಡಲ್ಲ. ಯಾಕೆಂದ್ರೆ ಅವ್ರಿಗೆ ವಯಸ್ಸು ಅಂತದ್ದು, ಈಗ ವಯಸ್ಸು ಅಂತದ್ದು ಅದು ಏನೇನೋ ಆ ಮೊಬೈಲಿಂದಾನೇ. ಈಗ ಏನು ಕರೋನಾ ಬಂತಲ್ಲ, ಕರೋನಾದಿಂದ ಈ ಕಡೆಗೆ ಮಕ್ಳುಗಳು ತುಂಬಾ ಹಾಳಾಗಿದ್ದಾರೆ. ಮತ್ತೆ ಒಂದು ಪೋಕ್ಸೋ ಆಕ್ಟ್ ಅಂತ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಪೋಕ್ಸೋ ಆಕ್ಟ್ ಅಂತ ಬಂದಿದೆ. ನಿಮ್ಮನೆ ಹೆಣ್ಮಕ್ಳನ್ನ ಯಾರೇ ಹದಿನೆಂಟು ವರ್ಷದ ಕೆಳಗಿನ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದಾಗ್ಲಿ, ಕೆಟ್ಟ ಮಾತನಾಡೋದಾಗ್ಲಿ, ಕೆಟ್ಟದಾಗಿ ವರ್ತಿಸೋದಾಗ್ಲಿ, ಕೆಟ್ಟದಾಗಿ ಸನ್ನೆ ಮಾಡೋದಾಗ್ಲಿ, ಆ ಥರ ಮಾಡಿದ್ರೆ ಅದು ತುಂಬಾ ಆ ತುಂಬಾ ತುಂಬಾ ಒಳ್ಳೆ ಕಾನೂನು ಅದು. ನೀವು ಅದ್ರ ಮೇಲೆ ನಾವು ಕೇಸ್ ಮಾಡ್ಬೋದು. ದಯವಿಟ್ಟು ಆ ಥರದ್ದು ಏನೇ ಸಮಸ್ಯೆ ಇದ್ರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ. ಯಾಕಂದ್ರೆ ಏಯ್ಟೀನ್ ಇಯರ್ಸ್ ಬಿಲೋ ಹೆಣ್ಮಕ್ಳನ್ನ ಯಾವುದೇ ರೀತಿಯ ಲೈಂಗಿಕ ದೌರ್ಜನ್ಯ ರೀತಿಯಲ್ಲಿ ಅವ್ರು ಮಾತಾಡ್ಸೋದಾಗ್ಲಿ, ಟಚ್ ಮಾಡೋದಾಗ್ಲಿ, ಸನ್ನೆ ಮಾಡೋದಾಗ್ಲಿ, ಅಥವಾ ಏನಾದ್ರೂ ಕೆಟ್ಟದಾಗಿ ಮೆಸೇಜ್ ಮಾಡೋದಾಗ್ಲಿ, ಆ ಥರದ್ದು ಏನು ಕೆಲವ್ರು ಹೆದರ್ಕೊಂಡ್ಬಿಡ್ತಾರೆ ಮಾನ ಮರ್ಯಾದಕ್ಕೋಸ್ಕರ. ಯಪ್ಪ ಫ್ಯೂಚರಲ್ಲಿ ಏನಾಗ್ತದೋ, ಮತ್ತೆ ನನ್ನ ಮಗ್ಳನ್ನ ಮದುವೆ ಮಾಡ್ಕೊಡ್ಬೇಕು ಅಥವಾ ಹಂಗೆ ನೀವು ಹಂಗೆ ಬಿಟ್ಕೊಂಡು ಹೋದ್ರೆ ಅವ್ನ ಆರೋಪಿ ಇರ್ತಾನಲ್ಲ, ಅವ್ನಿಗೆ ಭಯ ಇರಲ್ಲ, ಅವ್ನು ಇನ್ನೊಂದು ಹೆಣ್ಮಕ್ಳು ಮಾಡ್ತಾನೆ. ದಯವಿಟ್ಟು ಆ ಥರದ್ದು ಏನೇ ಇದ್ರು ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಏನೇ ಸಮಸ್ಯೆ ಇದ್ರು, ಯಾಕಂದ್ರೆ ಜನಸಾಮಾನ್ಯರ ಸಹಕಾರ ಇಲ್ದಲೆ ನಾವೇನೂ ಮಾಡ್ಲಿಕ್ಕೆ. ರೋಡ್ ಸೈಡಲ್ಲಿ ಆ ಬೆಡ್ಶೀಟ್ ಮಾರೋರು, ಅವ್ರು ಮಾರೋರು, ಇದನ್ ಮಾರೋರು ಬರ್ತಾರೆ. ಅವ್ರ ಹತ್ರ ತುಂಬಾ ಹುಷಾರಾಗಿರ್ಬೇಕು, ತುಂಬಾ ಹುಷಾರಾಗಿದ್ದು. ಯಾಕಂದ್ರೆ ಅವ್ರನ್ನ ಪ್ರಶ್ನೆ ಮಾಡ್ಬೇಕು ನೀವು, ಏನಕ್ಕೆ ಬಂದಿದ್ರ, ಯಾವ ಊರವರು, ಆಧಾರ್ ಕಾರ್ಡ್ ಇದೆಯಾ, ಅದಿದೆಯಾ ಅಂದ್ರೆ ಆ ಪಕ್ಕ ಕಳ್ಳ ಆದ್ರೆ ನಿಮ್ಮ ಹತ್ರ ನಿಲ್ಲಲ್ಲ, ಓಡೋಗ್ಬಿಡ್ತಾನೆ. ದಯವಿಟ್ಟು ಆ ಥರದ್ದು ಏನು ಈ ನಾರ್ತ್ ಇಂಡಿಯನ್ಸ್ ಬರ್ತಾರೆ ಜಾಸ್ತಿ, ಯು ಪಿಸು, ಜಾರ್ಖಂಡು, ಛತ್ತೀಸ್ಗಢ, ಬಿಹಾರದವ್ರು ಬರ್ತಾರೆ. ಅವರೆಲ್ಲ ಸ್ವಲ್ಪ ಫ್ರಾಡ್ ಇರ್ತಾರೆ. ಅವರು ನಿಮ್ಮ ಮನೇಲಿ ಇರೋದನ್ನ ಹೊತ್ಕೊಂಡು ಹೋದ್ರೆ ಇನ್ನು ಯಾವುದೇ ಕಾರಣಕ್ಕೆ ಸಿಗಲ್ಲ. ಟ್ರೈನ್ ಹತ್ಕೊಂಡು ಬಿಹಾರಕ್ಕೆ ಹೊಂಟೋಗ್ಬಿಡ್ತಾನೆ, ಹುಡ್ಕಕ್ಕೂ ಆಗಲ್ಲ, ಎಂಥದ್ದಿಲ್ಲ. ಅಂಥವ್ರ ಹತ್ರ ನೀವು ಏನಾದರೂ ಪರ್ಚೇಸ್ ಮಾಡ್ಬೇಕು ಅಂದಾಗ ತುಂಬಾ ಕೇರ್ಫುಲಿ. ಮೂವತ್ತೊಂದು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ, ಆನ್ಲೈನ್ ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದಕ್ಕೆ ಫೈನ್ ಹಾಕ್ತಾ ಇದ್ದಾರೆ ನೆಕ್ಸ್ಟ್ ಮಂತ್ ಇಂದ. ಅದನ್ನ ಸೇಮ್ ನಾವು ಹಾಕ್ತಿದೀವಿ ನೋಡಿ, ನಾವು ಕೂಡ H S R P number plate ಹಾಕಿದೀವಿ. ದಯವಿಟ್ಟು ಇನ್ನೊಂದು ತಿಂಗಳು ಎರಡು ತಿಂಗಳು ಟೈಮ್ ಇದೆ. ಆ ಟೈಮಿಂಗ್ಸ್ ಅಲ್ಲಿ ನಿಮ್ಗೆ ಯಾರ್ಯಾರು ವೆಹಿಕಲ್ ಇದೆ ಅವರೆಲ್ಲ ನಂಬರ್ ಪ್ಲೇಟ್ ಅನ್ನ ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು ಅದನ್ನ ಹಾಕ್ಸ್ಕೋಬೇಕು. ಇಲ್ಲ ಅಂದ್ರೆ ಇದು ನೆಕ್ಸ್ಟ್ ಈ ಈ ನಾರ್ಮಲ್ ಏನ್ ನಂಬರ್ ಪ್ಲೇಟ್ ಇದೆ ಅದು ವ್ಯಾಲಿಡ್ ಇಲ್ಲ, ಮತ್ತೆ ಅದಕ್ಕೆಲ್ಲ ಫೈನ್ ಕಟ್ಬೇಕಾಗುತ್ತೆ. ಒಂದ್ ಸಾವಿರ ರೂಪಾಯಿ ಫೈನ್ ಮಾಡಿದ್ದಾರೆ, ಒಂದ್ ಸಾವಿರ ರೂಪಾಯಿ ಫೈನ್ ಇದೆ. ಮತ್ತೆ ಫೈನ್ ಅನಾವಶ್ಯಕವಾಗಿ ಕಟ್ಟಬೇಡಿ. ದಯವಿಟ್ಟು ಅದೊಂದು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು. ನಿಮ್ಗೆ ಏನು ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ತಿಳಿದವ್ರು ಇರ್ತಾರೆ, ಅವ್ರ ಹತ್ರ ಹೋದ್ರೆ ಆನ್ಲೈನ್ ಅಲ್ಲಿ ಹಾಕೊಡ್ತಾರೆ. ದಯವಿಟ್ಟು ಆ ನಂಬರ್ ಪ್ಲೇಟ್ ಎಲ್ಲರೂ ಚೇಂಜಸ್ ಮಾಡ್ಕೊಳ್ಳಿ. ಏನು ಇಲ್ಲಿವರೆಗೂ ಒಂದು ಹತ್ತು ನಿಮಿಷ ನಿಮ್ಗೆ ಏನೇನೋ ಕೆಲ್ಸಕ್ಕೆ ಬಂದಿದ್ರ, ಆ ಕೆಲಸನೆಲ್ಲ ಬಿಟ್ಟು ಒಂದೆರಡು ನನ್ನ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ನಾವು ಇಲ್ಲಿ ಏನಾದ್ರೂ ಮೀಟಿಂಗ್ ಕರೆದಾಗ ನಿಮ್ಗೆ ಯಾರು ಏನು ಮಾಡಲ್ಲ, ಹೆದರ್ಕೊಂಡು ಹೆದರ್ಕೊಂಡು ಓಡೋಗ್ತಿರ್ತಾರೆ. ದಯವಿಟ್ಟು ನಂಗೆ ಈ ವಿಲೇಜ್ ಬೀಟ್ ಮೀಟಿಂಗ್ ಅಂದಾಗ ನಾವು ಏನು ನಮ್ಗೆ ಏನೇನು ಆಗ್ತಿದೆ, ನಿಮ್ಗೆ ಏನ್ ಹೇಳ್ಬೇಕು, ಅರಿವು ಕಾರ್ಯಕ್ರಮ ಇದೊಂದು, ಅದು ಬಿಟ್ರೆ ಬೇರೆ ಏನೂ ಉದ್ದೇಶ ಇಲ್ಲ. ದಯವಿಟ್ಟು ಆ ಥರ ಯಾರೇ ಹೆದರ್ಕೋಬೇಡಿ. ಕರೆದಾಗ ಇಮಿಡಿಯೇಟ್ ಬಂದು ಒಂದು ಕೋಆಪ್ರೇಟ್ ಮಾಡ್ಬೇಕಂತ ಎಲ್ಲರಿಗೂ ನಾನು ಎರಡು ಮಾತು ಮುಗಿಸಿ ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಹಾಂ, ನಿಮ್ಮ ಹೆಸರು ಮತ್ತು ಊರು?
ಶ್ರೀನಿವಾಸ್.
ಶ್ರೀನಿವಾಸ್ ಅಂತ. ಈ ಥರ ಜನಸ್ಪಂದನ ಪೊಲೀಸ್ ವ್ಯವಸ್ಥೆ ಇದ್ದರೆ ನಿಮ್ಗೆ ಏನು ಅನ್ಸುತ್ತೆ?
ಅದೇ ನಂಬರ್ ಬರುತ್ತೆ.
ಒಳ್ಳೆಯದು, ಖುಷಿ ಆಗ್ತದೆ.
ಖುಷಿ ಆಗುತ್ತೆ. ಅವರೆಲ್ಲ ವಿವರಣೆಗಳನ್ನು ಹೇಳಿದ್ರು, ಯಾವುದಕ್ಕೋಸ್ಕರ ಫೈನ್ ಹಾಕ್ತೀವಿ ಅಂತೆಲ್ಲ ಹೇಳಿದ್ರಲ್ವಾ?
ಕೋಡ್ ಬರುತ್ತೆ. ಇದು ಹೆಂಗೆ
ಏನು?
ನಮಗೆ ಮುಂಜಾಗ್ರತೆ ಅನ್ವಯಿಸೋಕ್ಕೆ ಅವರು ತಿಳುವಳಿಕೆ ಕೊಟ್ಟಿದ್ದಾರೆ.
ಅಲ್ಲಿ ಕ್ಯಾಪ್ಚರ್ ಆದಾಗ ನಿನ್ ಗಾಡಿ ಏನು ಅಂತ ಈಗ ಇದು ಶಿವಮೊಗ್ಗದಲ್ಲಿ ಇದನ್ನ ಮಾಡಿದಾರಲ್ಲ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಈ ರೀತಿ ತಿಳುವಳಿಕೆ ಕೊಂಡ್ರೆ ಮುಂದೆ ಆಗೋ ತಪ್ಪನ್ನು ನಾವು ತಡೆಗಟ್ಬೋದು ಅಂತೇಳಿ ನಮಗೆ ಅರಿವಾಗಿದೆ.
ಸರಿ, ಹೌದು. ಏನ್ ಯಜಮಾನ್ರೆ, ಏನು ಅನ್ಸುತ್ತೆ ನಿಮ್ಮ ಪೊಲೀಸ್ ವ್ಯವಸ್ಥೆ?
ಒಳ್ಳೆ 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 ಕಾರ್ಯಕ್ರಮ ಸರ್. ಎಷ್ಟೋ ಇದು
ಯಾವ ಭಾಗದ ಪೊಲೀಸ್ ಇವ್ರು ಮಾಡ್ತಿರೋದು ನಿಮ್ಗಿಲ್ಲಿ?
ಎಲ್ಲ ಅಲ್ಲ, ಈಗ
Hariharapura
ಹರಿಹರಪುರದವರು.
ಇಪ್ಪತ್ತೊಂದು
Hariharapura ಭಾಗದಿಂದ ಮಾಡ್ತಿದ್ದಾರೆ.
ಹಾಂ.
ಇಪ್ಪತ್ತೊಂದರ ಮೇಲೆ ಬಂದಿರೋ ಗಾಡಿಗೆಲ್ಲ
ಭಾಳಷ್ಟು ಜನಕ್ಕೆ ಈ ಕಾನೂನು ಅರಿವು ಇರೋದಿಲ್ಲ. ಇದು ಈಗ ನಾವು ವೆಹಿಕಲ್ ನಿಲ್ಲಿಸ್ಬೇಕಾದ್ರೂ ಸಹ ನಮ್ಮ ಗ್ರಾಮದ ವ್ಯಾಪ್ತಿಗೋಸ್ಕರ ಇದಿಲ್ಲ.
ಹೊಸ ಗಾಡಿ ಇಲ್ಲ, ಹಳೆ ಗಾಡಿ ಹಳೆ ಗಾಡಿ
ಹ್ಞೂ
ಇದೆಯಲ್ಲ ಆತನ ಹೆಸರು
ಮತ್ತೊಂದಂದ್ರೆ ಇದೊಂದು ಗ್ರಾಮ ಪಂಚಾಯತಿಯವರು ನಾವು ಫಲಕ ಹಾಕ್ಸಿದ್ರೆ, ಇಲ್ಲಿ ಹಾಕ್ಸಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳಿ ಪ್ರತಿ ಸಲ ಪೊಲೀಸ್ನವ್ರು ಬಂದು ನಮ್ಮ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಅದನ್ನು ನಮಗೆ ನಾವು ಜಾಗೃತರಾಗಬೇಕು, ಗ್ರಾಮ ಪಂಚಾಯತಿ ಅರಿವು ಮೂಡಿಸಬೇಕು. ಒಂದೊಂದು ನಾಮ ಫಲಕ ಹಾಕ್ಸಿದ್ರೆ ತುಂಬ ಒಳ್ಳೆಯ ಕಾರ್ಯಕ್ರಮ ಇದು.
ಹೌದು. ಏನನ್ಸುತ್ತೆ ಬೀಟ್ ಬೀಟ್ ಈ ಥರ ಅವರೆಲ್ಲ ಬಂದ್ಬಿಟ್ಟು ನಿಮ್ಮ ಸಾರ್ವಜನಿಕವಾಗಿ ಯಾಕೆ ಈ ತಪ್ಪುಗಳು ಯಾವ ಥರ ಆಗತ್ತೆ ಅಂತ ಹೇಳಿದಾಗ?
ಪಾರ್ಕಿಂಗ್ ವ್ಯವಸ್ಥೆ ಇದು ಹೇಳ ಒಂದು ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿ
ಬೀಟು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬೀಟಿನ ಬಗ್ಗೆ ಯೋಚನೆ ಇಲ್ಲ. ಅಂದರೆ ಈಗ ಅವ್ರು ಹೇಳ್ದ ಹಾಗೆ ನಮಗೆ ಕಾಣಿಸುತ್ತೆ, ಅವ್ರು ಬರ್ತಾರೆ, ಕೇಸ್ ಹಾಕ್ತಾರೆ, ನಮ್ಮ ತಪ್ಪಿಗಾಗಿ ಅವ್ರು ಕೇಸ್ ಹಾಕ್ತಾರೆ.
ಹ್ಞೂ
ಇದ್ರ ಬಗ್ಗೆ ಮತ್ತೆ ಪ್ರಶ್ನೆ
ಸರ್, ಗ್ರಾಮ ಪಂಚಾಯತಿಯವರಿಗೆ ಹೇಳಿ ಒಂದು ಟ್ರಾಫಿಕ್ ನಾಮಫಲಕ ಮತ್ತೆ ಎಸ್ಪೆಷಲಿ ಗಣಪತಿ ದೇವಸ್ಥಾನದಿಂದ ಕಾಳಿಕಾಂಬ ದೇವಸ್ಥಾನ ಮಾತ್ರ ಈ ಸಮಸ್ಯೆ ಸರ್.
ಅಂದರೆ ಈಗ ಪೊಲೀಸ್ನವ್ರು ಇರೋದು ಕೂಡ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಒಂದು ಭಾಗವಾಗಿ ತಗೋಬೇಕು ಅಂತ ಅಲ್ವಾ? ಹೌದು. ಹ್ಞೂ.
ರಾತ್ರಿ ಓಡಾಡಕ್ಕೆ ಆಗಲ್ಲ ಇಲ್ಲಿ.
ಹೇಳಿ ಏನಾದ್ರು.
ರಾತ್ರಿ ಟೈಮಿಗೆ.